ಹಾಯ್, ಹಲೋ, ನಮಸ್ಕಾರ ಅಣ್ಣ. ನಿಮ್ಮ ಪ್ರೀತಿಯ SRJ Kannadiga. ಬೆಳಗ್ಗೆ 5 ಗಂಟೆಗೆ ಲಾಗಿನ್ ಆಗಿದ್ದೆ. ಇಲ್ಲಿ ಬರೋಕ್ಕೆ 5:47 ಗಂಟೆ ಆಯಿತು. ಡ್ರಾಪ್ ಎಲ್ಲಪ್ಪ ಇದೆ ಅಂದರೆ ಮೊದಲನೇಡ್ರು ಎಲ್ಲಿ ಬಿ ಎಲ್ಲ ಡಾಲರ್ಸ್ ಕಾಲನಿಗಿರೋದು ಡ್ರಾಪು. ಫುಡ್ಡು ರೆಡಿ ಇದೆ ಆಲ್ಮೋಸ್ಟು. 0687 sir, 0687 ಅಣ್ಣ. ಸರ್, ಯಾರೂ ಇಲ್ವಾ ಅಣ್ಣ? ಆರ್ಡ್ರ್ ಇದೆ 0687, ಪಿಜ್ಜಾ ಬಾಕ್ಸ್ ಒಂದು. ನಾನೆಲ್ಲೋ ಇಷ್ಟಿದೆ ಅಂತ ಅಂದ್ಕೊಂಡಿದ್ದಲ್ಲ. ಏನಿಲ್ಲಿ ಯಾವತ್ತೂ ಬೀಳಲ್ಲ ನನಗೆ. ಇದು ಎಲ್ಲಿ, ಯಾವುದಿದು? ಇದ್ರ ಹತ್ರ, ಲಾಯರ್ ಸರ್ ಜಗದೀಶ್ ಮನೆ ಹತ್ರ ರೆಬಲ್ ಫುಡ್ಸ್ ಇದೇನಿದೆಯಲ್ಲ ಕಿಚನ್ಸು, ಅಲ್ಲಿ ಡಾಲರ್ಸ್ ಕಾಲನಿಗೆ ಬರ್ರಿ ಹೋಗೋಣ. ಸಿಗ್ತೀನಿ ಮತ್ತೆ. ಸ್ನೇಹಿತರೆ, ಫಸ್ಟ್ನೇ ಆರ್ಡ್ರ್ ಡ್ರಾಪ್ ಕೊಡೋಕೆ ಬಂದಿದ್ದೀನಿ. 164 ಮನೆ ನಂಬರ್ ಎಲ್ಲಪ್ಪ ಇದು? ಇಲ್ಲ ಸರ್ ಬಂದರೆ ಫಸ್ಟ್ನೇ ಆರ್ಡ್ರ್ ಡ್ರಾಪ್ ಕೊಡೋಣ. ತೊಳಿ ಸರ್, welcome sir. ಎಷ್ಟು, ಇನ್ನೂ ಒಂದು 2-3 ನಿಮಿಷ ಇದೆ ಸ್ನೇಹಿತರೆ. ಅದಾದಮೇಲೆ 6 ಗಂಟೆಗೆ ಡ್ರಾಪ್ ಕೊಟ್ಬಿಡೋಣ. ಎಷ್ಟು ಅಂದರೆ ಸರ್ಜ್ ಇರಲ್ವಲ್ಲ, ಅದಕ್ಕೆ. ರೆಫರ್ ಮಾಡಿದವ್ರಿಗೆ 18,000 ರೂಪಾಯಿನ? ಅಬ್ಬಾ, ಎಷ್ಟಂದ ನೋಡ್ರಿ ಅಲ್ಲಿ ಯಾವ್ಯಾವ ಝೋನಲ್ಲಿ ಎಷ್ಟೆಷ್ಟು ಕೊಟ್ಟಿದ್ದಾನೆ ನೋಡೋಣ ರೀ. BLR white ಫೀಲ್ಡಲ್ಲಿ ರೆಫರ್ ಮಾಡಿದರೆ 18,000, ಬೆಳ್ಳಂದೂರು 18,000, ಬಾಣಸವಾಡಿ, HSR, Indiranagar, Mahadevapura, Rajarajeshwari Nagar, central Bengaluru, Vijayanagar, Gadahalli, Bhatrahalli, Sanjaynagar, Kadugodi, Basaveshwara, Rajajinagar, Kudlagate, JP Nagar, Vidyaranyapuram, Jayanagar, Kanakapura road, Ramamurthy. ಈ ಝೋನಲ್ಲಿ ಯಾರಾದರೂ ಜಾಯ್ನಿಂಗ್ ಆಗೋರು ಇದ್ರೆ ನಮಗೆ 18,000, ನಿಮಗೊಂದು ಆಲ್ಮೋಸ್ಟ್ ಒಂದು 15,000 ರೂಪಾಯಿ ಕೊಡ್ಬೋದು ಅನ್ಸುತ್ತೆ ನನ್ನ ಪ್ರಕಾರ, ಗೊತ್ತಿಲ್ಲ. ಏನು 18,000 ರೂಪಾಯಿ ಮಾಡಿಬಿಟ್ಟವನ. ಝೊಮ್ಯಾಟೋದಲ್ಲಿ ಎಷ್ಟಿದೆ ಹಾಗಾದರೆ? ಇರಿ, ಝೊಮ್ಯಾಟೋದಲ್ಲೇ ನೋಡಿಬಿಡ್ತೀನಿ. ಹಾಗೆ ಝೊಮ್ಯಾಟೋದಲ್ಲಿ ಎಷ್ಟು ಕೊಟ್ಟವನಂತ. ಓನ್ಲಿ 10,000 ರೂಪಾಯಿ ಇದೆ ಸ್ನೇಹಿತರೆ ಝೊಮ್ಯಾಟೋದಲ್ಲಿ ರೆಫರ್ ಮಾಡಿದರೆ. ಆದರೆ ಅದರಲ್ಲಿ ಆರ್ಡ್ರ್ ತುಂಬ ಕಮ್ಮಿ ಹೊಡಿಬೇಕಲ್ವಾ? ಯಾವುದರಲ್ಲಿ ಝೊಮ್ಯಾಟೋದಲ್ಲಿ 350 ಆರ್ಡ್ರ್ ಹೊಡೆದ್ರೆ ಮುಗ್ದೋಯ್ತು. ಆದರೆ ಸ್ವಿಗ್ಗಿದಲ್ಲಿ 675 ಆರ್ಡ್ರ್ ಹೊಡಿಬೇಕು ನೋಡಿ. ಇರಿ, ಇನ್ನೊಂದು ನಿಮಿಷ ಐತೆ, ಡ್ರಾಪ್ ಕೊಟ್ಟು ಸಿಗ್ತೀನಿ ನಿಮಗೆ. ಯಾರಾದರೂ ಹೊಸೊಬ್ರು ಬರೋರಿದ್ರೆ ದಯವಿಟ್ಟು ಫೋನ್ ನಂಬರ್ ಸಾರಿ, ಪ್ಲೇಸ್ಟೋರ್ ಮಾತ್ರ ಆ್ಯಪ್ನ ಇನ್ಸ್ಟಾಲ್ ಮಾಡೋಕೆ ಹೋಗ್ಬಿಡಿ. ಯಾರ ಕಡೆ ಆದರೂ ನಿಮ್ಮ ಫ್ರೆಂಡ್ ಸರ್ಕಲ್ ಆಗಲಿ, ಇಲ್ಲ ನನ್ನ ಕಡೆ ಅದರಲ್ಲಿ ಇನ್ಸ್ಟಾಗ್ರಾಮಲ್ಲಿ DM ಮಾಡಿದ್ರೆ ನಂಬರ್ ಕೊಟ್ಬಿಟ್ಟು ಅವ್ರ ಜೊತೆ ಮಾತಾಡಿಕೊಂಡು ರೆಫರ್ ಮಾಡ್ಕೊಡ್ತೀನಿ ಅಂತ ಹೇಳ್ತೀನಿ. ನಮಗೂ ದುಡ್ಡು ಬರುತ್ತೆ, ನಿಮಗೂ ದುಡ್ಡು ಬರುತ್ತೆ. ಇಲ್ಲ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಇದ್ರೂ ಅವ್ರ ಕಡೆ ಆದರೂ ಮಾಡಿಸ್ಕೊಳ್ಳಿ, ಅವ್ರಿಗಾದ್ರು ದುಡ್ಡು ಬರುತ್ತೆ ಅಂತ ಹೇಳ್ತೀನಿ. ಇರಿ, ಸಿಗ್ತೀನಿ ಆಮೇಲೆ.
ಸ್ನೇಹಿತರೆ, ಇವಾಗ ಮೂರನೇ ಆರ್ಡ್ರ್ ಪಿಕಪ್ ಬಂದಿದ್ದೀನಿ. ಒಂದು ಹೆಬ್ಬಾಳದಿಂದ ಒಂದು ಕೆಂಪಾಪುರ ಕೊಟ್ಟಿದ್ದೆ. ಇವಾಗ ಸೋಲೆ ಬರ್ಗರ್ ಹತ್ರ ಇದ್ದೀರಿ, ಮೇಘನಾ ಫುಡ್ಸ್ ಹತ್ರ. 9022 ಕೊಡಂದರೆ ಝೊಮ್ಯಾಟೊ ಆರ್ಡ್ರ್ ಕೊಡ್ತಾನೆ ಅಣ್ಣ. 4795 ಆರ್ಡ್ರ್ ಐಡಿ <laughs> ಕನ್ಫ್ಯೂಸ್ ಆಗಿಬಿಟ್ಟು ಏನು ಮಾಡ್ತೀರಾ, ಏನೋ ಒಂದೊಂದು ಸರಿ ಆಗುತ್ತೆ. ಬರ್ರಿ, ಇವಾಗ 9022 ತೊಗೊಂಡು ಇಲ್ಲೇ ಶ್ರೀನಿವಾಸ್ ಇಲ್ಲೇ ಪಕ್ಕದಲ್ಲೇ ಐತೆ ಡ್ರಾಪು. ಬಿಡಿ, ನಡ್ಕೊಂಡೆ ಹೋಗ್ತೀನಿ, ಒಂದೇ ಫ್ಲೋರ್ ಅಲ್ವಾ. ಸಿಗ್ತೀನಿ ರೀ ಅಲ್ಲಿ. ಸ್ನೇಹಿತರೆ, ಮೂರನೇ ಆರ್ಡ್ರ್ ಡ್ರಾಪ್ ಮಾಡೋಕೆ ಬಂದಿದ್ದೀನಿ. ಅಲ್ಲಿ ಯಾವುದಪ್ಪ 258 ಮನೆ ನಂಬರು, 268, 258 ಇದೆ ಮನೆ. ಹೋಗ್ಬಿಟ್ಟು ಸೆಕೆಂಡ್ ಫ್ಲೋರ್ಗೆ ಡ್ರಾಪ್ ಕೊಡೋಣ. ಕ್ಯಾಶ್ ಆನ್ ಡೆಲಿವರಿ ಬೇರೆ ಇದೆ, ಆನ್ಲೈನ್ ಪೇ ಮಾಡ್ತಾರೆ, ಯಾರಿಗೆ ಗೊತ್ತು ಏನು ಮಾಡ್ತಾರೆ ಗೊತ್ತಿಲ್ಲ. ಎಷ್ಟು? 324 ರುಪೀಸು ಎರಡು ಬರ್ಗರ್ಗೆ. ಇದೇನು ಲಾಕ್ ಇದೆ, ಇರಿ ಕಾಲ್ ಮಾಡಿಬಿಡೋಣ ಕಸ್ಟಮರ್ಗೆ. ಯಾವುದಾದ್ರೂ ಇದು ಓಪನ್ ಆಗುತ್ತಾ? ಇದು ಲಾಕ್ ಇದೆ, ಒಳಗಡೆಯಿಂದ ಲಾಕ್ ಹಾಕಿಬಿಟ್ಟಿದ್ರಲ್ಲ ಅದಕ್ಕೆ. ಇರಿ, ಸಿಗ್ತೀನಿ ಸ್ನೇಹಿತರೆ ಮತ್ತೆ. ತಗೊಳ್ಳಿ ಸ್ಕ್ಯಾನ್. ಇಲ್ಲೇ ಬಂದರು ಕಸ್ಟಮರ್ ಕೆಳಗಡೆ ಫೋನ್ ಮಾಡೋಷ್ಟರಲ್ಲಿ ಇದೆ. ಓಕೆ ನೋಡಿ ಸ್ನೇಹಿತರೆ, ಇವಾಗ ಕಸ್ಟಮರ್ ನೋಡಿ ಎಷ್ಟು ಬೇಗ ಆಗಿಬಿಡುತ್ತೆ. ಅಲ್ಲಿ ಸಕ್ಸಸ್ಫುಲ್ ಬಂದ ತಕ್ಷಣ. ಮುಂಚೆಲ್ಲ 30 ಸೆಕೆಂಡ್ 5 4 ಬಿಡ್ತಿತ್ತು, ಈಗೆಲ್ಲ ಬೇಗ ಆಗ್ತೈತೆ. ಟೈಮಿಂಗ್ಸು 6:55 ಗಂಟೆ ಆಗಿದೆ. 56 ರೂಪಾಯಿ ಎಷ್ಟು, ಬರೀ 11 ರೂಪಾಯಿ ಕೊಟ್ಟನಾ? ಸರಿ, 16 ರೂಪಾಯಿ. ಅಂದರೆ ನಾರ್ಮಲ್ ಸರ್ಜು 40 ರೂಪಾಯಿ ಐತೆ. 180 ರೂಪಾಯಿ ಆಗಿದೆ. 1 ಅವರ್ 20 ನಿಮಿಷ ಆಯಿತು. ನೋಡೋಣ ಇವಾಗ ಮತ್ತೆ ಹೋಗ್ಬಿಟ್ಟು ಕುತ್ಕೊಳ್ಳೋಣ ಎಲ್ಲಾದರೂ. ಸ್ನೇಹಿತರೆ, ಇಲ್ಲಿ ಯಾವುದು ಬ್ರಿಗೇಡ್ ಮ್ಯಾಗ್ನಮ್ ಇದರಲ್ಲಿ ಬಿದ್ದಿತ್ತು ಒಂದು ಆರ್ಡ್ರು, AB ಕಾಫಿದು ಕ್ಯಾನ್ಸಲ್ ಆಯಿತು. ಯಾಕಪ್ಪ ಅಂದರೆ ಇನ್ನೂ ಓಪನೇ ಮಾಡಿಲ್ಲ ಅವರು, ಇವಾಗ ಜಸ್ಟ್ ಬಂದರು. ಆಲ್ಮೋಸ್ಟ್ 10 ನಿಮಿಷ ಆಯಿತು ಬಂದುಬಿಟ್ಟು. ಇಲ್ಲ ಸರ್ ಇದನ್ನು ಮಾಡಿ ಕೊಡ್ತೀನಿ ಅಂತಂದರು, ಸ್ವಲ್ಪ ಲೇಟ್ ಆಗತ್ತೆ ಅಂದರು. ಅದಕ್ಕಿಂತ ಮುಂಚೆ ಅವ್ರು ಬರೋಕ್ಕಿಂತ ಮುಂಚೆ ಟಿಕೆಟ್ ರೈಸ್ ಮಾಡಿದ್ನಲ್ಲ, ಅದಕ್ಕೆ ಕಸ್ಟಮರ್ ಸಪೋರ್ಟವರು ಕ್ಯಾನ್ಸಲ್ ಮಾಡಿಕೊಟ್ರು. ನನಗೆ 10 ರೂಪಾಯಿ ಬಂತು. 1 ಕಿಲೋಮೀಟ್ರ್ ಬಂದಿದೆ. ಎಲ್ಲಿಯಪ್ಪ ಎಲ್ಲಿ ಆ ಕಡೆ ಕುಡಿಗೇಳಿ ಹತ್ರ ಇದ್ದಿದ್ದೆ. ಇವಾಗ ಬರ್ರಿ ಮತ್ತೆ ಮೇಘನಾ ಫುಡ್ಸ್ ಹತ್ರ ಹೋಗ್ಬಿಟ್ಟು ಕುತ್ಕೊಳ್ಳೋಣ ಆ ಸೈಡು. ಮತ್ತೆ ಇಲ್ಲಿ ಕೊಡ್ತಾನೆ ಕೊಡ್ತಾನೆ ಆರ್ಡ್ರು, ನೋಡೋಣ. 3 ಆರ್ಡ್ರ್ ಹೊಡೆದಿದ್ದೀನಿ. ಅಣ್ಣ ಬಾಂಡ್ ಯಾವ ಕಡೆ ಬರ್ತಿದ್ದೆ ಅಣ್ಣ ಬಾಂಡ್? ಇವನೇನು ಅಣ್ಣ ಬಾಂಡ್ ಎಲ್ಲಿದ್ದು ಎಲ್ಲಿದ್ದು ಬರ್ತಾನೆ ಯಾರಿಗೆ ಗೊತ್ತು. ಬರ್ರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ಆಮೇಲೆ. ಸ್ನೇಹಿತರೆ, 4ನೇ ಆರ್ಡ್ರ್ ಪಿಕಪ್ ಹತ್ರ ಬಂದಿದ್ದೀನಿ. ಯಾವುದೋ ಉಡುಪಿ ಉಪಚಾರ ಹತ್ರ. ಇಡ್ಲಿ 2 ನರ್ಸಸ್ 3 ಪ್ಲೇಟು ರೆಡಿ ಇದೆಯಲ್ಲ ಗೊತ್ತಿಲ್ಲ, ಆಲ್ಮೋಸ್ಟು ಕೇಳೋಣ. ಅಣ್ಣ 7352 ರೆಡಿ ಇದೆಯಾ? ಟೋಟಲು 6 ಪೀಸ್ ಇಡ್ಲಿ ಅಲ್ಲ? 7352.
ಯಾವುದಿದೆ ಗೊತ್ತಿಲ್ಲ, ಆಲ್ಮೋಸ್ಟು ಇದೆ ಅನಿಸುತ್ತೆ ನಮ್ಮದೇ. ಒಂದರಲ್ಲೇ ಪ್ಯಾಕ್ ಮಾಡಿಬಿಟ್ಟವ್ರೆ ಎಲ್ಲ ಇಡ್ಲೀಸ್ ಅನಿಸುತ್ತೆ. ಟೋಟಲ್ 3 ಪ್ಲೇಟ್ ಅಲ್ಲ, 3. 7352. ಎಲ್ಲಿ ಡ್ರಾಪು? ಇಲ್ಲೇ ಐತೆ ಡ್ರಾಪು, ಹತ್ರನೇ 100 ಮೀಟ್ರು. ಸ್ನೇಹಿತರೆ, 5ನೇ ಆರ್ಡ್ರು IGP KXಇಂದ ಪಿಕಪ್ ಮಾಡ್ಕೊಂಡಿದ್ದೀನಿ. ಡ್ರಾಪ್ ಬಂದುಬಿಟ್ಟು ಎಲ್ಲಪ್ಪ ಅಂದರೆ ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ನೋಡೋಣ ರೀ. ಆಲ್ಮೋಸ್ಟು ಇದಕ್ಕೆ ಎಲ್ಲಿ ವಿದ್ಯಾರಣ್ಯಪುರಂ ಕಡೆ ಕೊಟ್ಟಿರೋದು. ಎಷ್ಟು ಕಿಲೋಮೀಟ್ರು? 8.5 ಕಿಲೋಮೀಟ್ರ್ ಐತೆ. ಬರ್ರಿ ಹೋಗೋಣ. ಹೆಬ್ಬಾಳ ಕಡೆಯಿಂದ ಹಸ್ಕೊಂಡು ಭದ್ರಾಪ ಲೇಔಟು, ಭದ್ರಾಪ ಲೇಔಟ್ ತಿಂಡ್ಲು, ತಿಂಡ್ಲಿಂದ ವಿದ್ಯಾರಣ್ಯಪುರಂ ಹೋಗ್ಬಿಡೋಣ ಬೇಗ. ಇನ್ನೂ ಪೆಟ್ರೋಲು ಬೇರೆ ಹಾಕ್ಸಿಲ್ಲ, ನಿನ್ನೆ ಹಾಕ್ಸ್ಬೇಕು ಅಂದ್ಕೊಂಡೆ, ಪೆಟ್ರೋಲ್ ಹಾಕ್ಸಿಲ್ಲ, ಇನ್ನೂ ಪೆಟ್ರೋಲ್ ಬೇರೆ ಹಾಕ್ಸ್ಬೇಕು ಗಾಡಿಗೆ. ಸ್ನೇಹಿತರೆ, BMTC bus ಏನು I ಪ್ಲ್ಯಾಂಟ್ದು ಬಸ್ಸು ಒಂದೂ ತಿಳಿತಾ ಇಲ್ಲ. ಹೆಂಗೆ ಮಾಡಿಟ್ಟಾರ ನೋಡ್ರಿ, ಎಂಥ ಚೆನ್ನಾಗಿರೋ ಬಸ್ನ ಎಷ್ಟು ಹಾಳು ಮಾಡಿಟ್ಟಾರೆ. ಅದು ಇದು ಪ್ರಮೋಷನ್ ಮಾಡ್ಕೊಂಡು ಮಾಡ್ಕೊಂಡು. ಅದು ಹೆಣ್ಮಕ್ಳದ್ದು ಏನು ಬಸ್ ಫ್ರೀ ಕೊಡ್ತೀರಲ್ಲ, ಅದು ಸ್ಟಾಪ್ ಮಾಡಿಬಿಟ್ಟು ಇದು ಬ್ಯಾನರ್ಗಳನ್ನ ಸ್ಟಾಪ್ ಮಾಡಿ, ನೋಡೋಕ್ಕಾಗ್ತಲ್ಲ ಈ ಬಸ್ಗಳದ್ದು. ನೋಡಿ ಹೆಂಗೆ ಮಾಡಿಟ್ಟಾರೆ, ಎಷ್ಟು ಸಖತ್ತಾಗಿರೋ ಬಸ್ಗಳನ್ನ ಆ ಬ್ಯಾನರು ಈ ಬ್ಯಾನರ್ ಅಂದ್ಕೊಂಡು ಹಾಕ್ಸಿ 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 ಆ ಬಸ್ಗಿರೋ ಕಲೆನೇ ತೆಗೆದುಬಿಟ್ಟವ್ರೆ. ಅದು BMTC bus, private bus ಸೈಡಿಂದ ನೋಡಿದ್ರೆ ಗೊತ್ತಾಗಲ್ಲ, ಮುಂದ್ಗಡೆಯಿಂದ ನೋಡಿದ್ರೆ ಮಾತ್ರ ಇದನ್ನು ಕಾಣ್ಬಿಡುತ್ತೆ ಯಾವುದು BMTC bus ಅಂದ್ಕೊಂಡು. ಮುಂದೆ ಅಷ್ಟೇ ಸ್ಟಿಕ್ಕರ್ ಅಂಟಿಸಿಲ್ಲ, ಕಾಣಬೇಕಲ್ಲ BMTC bus ಬರ್ತಾಯಿದೆ ಅಂತ. ಮುಂದೆ ಅಂಟಿಸ್ಬಿಡಿ, ಯಾವುದೋ ಒಂದು ಪ್ರೈವೇಟ್ ಬಸ್ ಅಂದ್ಕೊಂಡು ಹತ್ಕೊಂಡು ಬಿಡ್ತಾರೆ. ಏನು ಮಾಡೋದು, ಎಲ್ಲ ಬಸ್ಗಳ ಮೇಲೆ BMTC bus almost 99% ಎಲ್ಲದ್ರ ಮೇಲೆ ಬಸ್ಗಳ ಸ್ಟಿಕ್ಕರು, ಬೇರೆ ಬೇರೆ ಬ್ರ್ಯಾಂಡ್ ಪ್ರಮೋಷನ್ಗಳು ಮಾಡ್ಕೊಂಡಿದ್ದಾರೆ ನೋಡಿ. ಇದು ಬಸ್ ಮೇಲೇನೂ ಇದನ್ನು ನೋಡಿ ಸ್ಟಿಕ್ಕರ್, ಇದ್ಯಾವುದು ರೆಮ್ಕೋ ಅಂತೆ, ರೆಮ್ಕೋ. ಏನಪ್ಪ ಎಲ್ಲಿಗೆ ಹೋಯ್ತು ನಮ್ಮ ಸರ್ಕಾರ ಅಂತೀವಿ. ಅದೇ ಪ್ರೈವೇಟ್ ಬಸ್ಗಳ ಮೇಲೆ ಮಾಡಿದ್ರೆ ಫೈನು ಗೀನು ಹಾಕ್ತಾರೆ. ಏನು ಪರ್ಮಿಷನ್ ಗೌರ್ಮೆಂಟೇ ಅವ್ರದ್ದಲ್ವಾ, ಪರ್ಮಿಷನ್ ಕೊಟ್ಬಿಡ್ತಾರೆ, ಇನ್ನೇನು ಮಾಡ್ತಾರೆ. ಅದಕ್ಕೆ ನಾವ್ಯಾರು ಹೇಳೋರು ಕೇಳೋರು ಏನಂತಾರೆ ಸ್ನೇಹಿತರೆ. ನಾನಂತರ BMTCಯಲ್ಲಿ ಬಸ್ಸಲ್ಲಿ ಓಡಾಡೋದೇ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ ಆಲ್ಮೋಸ್ಟ್ ಎಷ್ಟೋ ದಿವಸಗಳಾಯಿತು. ಆಲ್ಮೋಸ್ಟ್ ಊರಿಗೆ ಹೋಗ್ಬೇಕಾದ್ರೆ ಮಾತ್ರ ಬಸ್ ಹತ್ಕೊಳ್ಳೋದು, ಎಲ್ಲಾರು ಬಸ್ಸೇ ಹತ್ತಲ್ಲ. ಎಲ್ಲಾರು ಯಾವಾಗಲೂ ಗಾಡಿ ಮೇಲೇ ಇರ್ತಾನೆ, ಎಲ್ಲಿ ಬೇಕಾದ್ರೂ ಹೋಗ್ಬೇಕಾದ್ರೂ ಬೈಕ್ ಮೇಲೇ ಹೋಗೋದು. ಆದರೆ ಇನ್ನು KSRTC ಬಸ್ಗಳ ಮೇಲೆ ಸ್ಟಿಕ್ಕರ್ ಹಾಕಿಸ್ತಾ ಇಲ್ಲ. ಆಲ್ಮೋಸ್ಟ್ ಚಿಕ್ಕ ಚಿಕ್ಕ ಸ್ಟಿಕ್ಕರ್ಗಳು ಹಾಕ್ತಾ ಇದ್ದಾರೆ, ದೊಡ್ಡ ದೊಡ್ಡ ಸ್ಟಿಕ್ಕರ್ಸ್ ಏನು ಹಾಕ್ತಲ್ಲ. ಆದರೆ BMTC ಬಸ್ಗಳು ನೋಡೋಕ್ಕಾಗ್ತಲ್ಲ ನಮ್ಗೆ ಇಲ್ಲಿ ಬೆಂಗಳೂರಲ್ಲಿ ಇದ್ದವ್ರು ನೋಡಿದ್ರೆ ಅದು ಯಾವುದೋ ಪ್ರೈವೇಟ್ ಬಸ್ ಅನಿಸ್ತೈತೆ ನನಗತ್ರನು. ನಿಮ್ಗೆ ಏನು ಅನಿಸ್ತೈತೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಇರಿ ಸಿಗ್ತೀನಿ, ಇವಾಗ ವಿದ್ಯಾರಣ್ಯಪುರಂಗೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಎಷ್ಟನೇದು? 5ನೇ ಆರ್ಡ್ರು ಡ್ರಾಪ್ ಮಾಡೋಕೆ ಬಂದಿದ್ದೀನಿ. ಯಾವುದಿದು? 15/1. ಯಾವ್ದು ಮನೆ ಅಂತ? ಗರುಡ ಗ್ರ್ಯಾಂಡ್ 3 ಇದೆ ಅಲ್ವಾ, FF 101 ಈ ಸೈಡ್ ಐತೆ. ಎಷ್ಟನೇ ಫ್ಲೋರ್ ಇದು? First floor. ಬನ್ನಿ ಹೋಗೋಣ. ಇಲ್ಲಿ ಇವಾಗ ಕೇಕ್ ತೊಗೊಂಬಿಟ್ಟು ಬಂದಿದ್ದೀನಿ. ಕೇಕು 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 ಹೆಂಗಿರುತ್ತೋ ಗೊತ್ತಿಲ್ಲ ಒಳಗಡೆ ಕೇಕು. ಎಷ್ಟು ದೂರಿಂದ ಆರ್ಡ್ರ್ ಮಾಡ್ತಾರೆ ಕಸ್ಟಮರ್ಸು.
ಇಲ್ಲಿ ಆ ಕಡೆನಾ? 101, 101. ಸ್ಟೆಪ್ಸಲ್ಲೇ ಹೋಗ್ಬಿಡೋಣ, ಒಂದೇ ಫ್ಲೋರ್ ಅಲ್ವಾ? ಯಪ್ಪ ದೇವ್ರೆ, ದಿವ್ಯ ಹೆಸರು ಯಾವ ಕಡೆ? 101, ಸಾರಿ, ಒಂದು ಫ್ಲೋರ್ ಮೇಲ್ಗಡೆ ಹೋಗ್ಬೇಕು. ಇದು ಗ್ರೌಂಡ್ ಫ್ಲೋರ್ ಕೊಟ್ಬಿಟ್ಟವ್ರೆ, ಆದರೆ ಸೆಕೆಂಡ್ ಫ್ಲೋರ್ಗೆ ಹೋಗ್ಬೇಕು. ಏನು ಮಾಡ್ತೀರಾ? 101 ಇದೆ ಅನಿಸುತ್ತೆ. 101 ಅದೇ ಅಲ್ವಾ? ದಿವ್ಯ ಅಲ್ವಾ ಮೇಡಮ್? ತಗೊಳ್ಳಿ.
ಓಕೆ ಮಾ.
ಕೇಕ್ ಇದೆ ಸರಿ. ನಾವು ಹೆಂಗೆಂಗೋ ತೊಗೊಂಬಂದಿರ್ತೀವಿ, ಕಸ್ಟಮರ್ ಕೊಡ್ಬೇಕಾದ್ರೆ ಕರೆಕ್ಟಾಗಿ ತೊಗೊಳ್ಳಿ ಅಂತ ಹೇಳ್ತೀವಿ. ಎಂಥ ನನ್ನ ಮಕ್ಳು ಇರ್ಬೇಕು ನಾವು. 85 ರೂಪಾಯಿ, 23 ರೂಪಾಯಿ ರಿಟರ್ನು. 5.5 ಆರ್ಡ್ರಾಗಿದೆ. ಬರ್ರಿ, ಗ್ರೌಂಡ್ ಫ್ಲೋರ್ ಹೋಗೋಣ. ಅಯ್ಯೋ, ಲಿಫ್ಟಲ್ಲೂ ಇದರಲ್ಲೂ ಮೆನ್ಷನ್ ಮಾಡಿರಲ್ಲ ಸೆಕೆಂಡ್ ಫ್ಲೋರು ಏನು ಎತ್ತ ಅಂತ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸರಿ ಅನುಭವಿಸ್ಬೇಕಾಗತ್ತೆ. ಸಿಗ್ತೀನಿ ಮತ್ತೆ. ಕೊಟ್ಟೆ ಬಿಟ್ಟೆ ಯಾವುದೋ ಆರ್ಡ್ರು. ಇಲ್ಲಿ ದೇವಿನಗರ ಯಾವುದು ಪಾಕಶಾಲೆಯಿಂದ. ಪಾಕಶಾಲ ಹತ್ರ ಬಂದೆ. ಬಂದಿದ ತಕ್ಷಣ ಫುಡ್ ರೆಡಿ ಕೊಟ್ಬಿಟ್ಟವ್ರೆ. ಪರವಾಗಿಲ್ಲ, ಚೂರು ಬೇಗಾದರೂ ರೆಡಿ ಮಾಡಿ ಇಟ್ಬಿಟ್ಟವ್ರಲ್ಲ. ಒಂದೊಂದು ಸರಿ ಸಿಕ್ಕಾಪಟ್ಟೆ ಲೇಟ್ ಮಾಡಿಬಿಡ್ತಾರೆ ಬೆಳಗ್ಗೆ ಹೊತ್ತಿನಲ್ಲಿ. ಏನೈತೆ, ಇಡ್ಲಿ ವಡ ಇರೋದಲ್ಲ, ಅದಕ್ಕೆ ಬೇಗ ಪ್ಯಾಕ್ ಮಾಡಿ ಕೊಟ್ಟು ಇಟ್ಟವ್ರು ಅನ್ಸುತ್ತೆ. 3852, 3852 ಕೊಡಿ. 3852 5953. ಪಿಕಪ್ ಆಯಿತು. ಬರ್ರಿ, ಎಲ್ಲಿ ಹೋಗಬೇಕು? ಇದು RME ಅಪಾರ್ಟ್ಮೆಂಟಿಗೆ. RME custom phase 2 first ಬ್ಲಾಕಿಗೆ ಬಿದ್ದೈತೆ. ಸ್ನೇಹಿತರೆ, duty off ಮಾಡಿದ್ದೀನಿ. ಯಾಕಪ್ಪ duty off ಮಾಡಿದ್ದೀನಿ ಅಂದರೆ, ಇದ್ರದ್ದೊಂದು ಮೊನ್ನೆ ಒಂದು ಆರ್ಡರ್ ಮಾಡಿದ್ದೆ fridge, ಅದು ಬಂದುಬಿಟ್ಟೈತೆ. ಅದಕ್ಕೆ ಇವಾಗ ಟೈಮಿಂಗ್ಸು ಬಂದುಬಿಟ್ಟು ಎಷ್ಟು, 12:22 ಗಂಟೆ ಆಗಿತ್ತಲ್ಲ, ಅದಕ್ಕೆ ಏನೇನು ರೇಟ್ ಆಗಿತ್ತು ನೋಡಿ. ಇಷ್ಟು ರೂಪಾಯಿ ಆಗಿದೆ ಸರ್. ಎಲ್ಲೈತೆ ರೇಟು? ಇದು MRP rate. Discount ಬಂದುಬಿಟ್ಟು ಇರಿ, ಬಿಲ್ ಇಲ್ಲೈತೆ, ತೋರಿಸ್ತೀನಿ. ಇಷ್ಟು ಡಿಸ್ಕೌಂಟ್ ಆಗಿದೆ ನೋಡಿ ಸರಿ, 14,390 ರೂಪಾಯಿ. ಆಲ್ಮೋಸ್ಟು ಟೋಟಲ್ 8ನೇ ತಾರೀಕು ಬುಕ್ಕಿಂಗ್ ಮಾಡಿರೋದು, ಇವತ್ತು ಬಂದೈತೆ. ಇವಾಗ ಇದು ಅನ್ಬಾಕ್ಸಿಂಗ್ ಮಾಡಬೇಕು. ಆಲ್ಮೋಸ್ಟ್ ಸ್ಟಾರ್ಟ್ ಮಾಡೋಕ್ಕೆ ಇನ್ನೊಂದು 4-5 ಅವರ್ ಹೇಳಿದ್ದಾರೆ, ಅದು ಆಮೇಲೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಫ್ರೆಂಡ್ ಬಂದಮೇಲೆ ಅನ್ಬಾಕ್ಸ್ ಮಾಡೋಣ ಇದನ್ನು. ಸ್ನೇಹಿತರು, ಹುಚ್ಚು ನನ್ನ ಮಗ ಹೋದು ನಾಯಿನ ಹೆಂಗೆ ಮಲ್ಸ್ಕೊಂಡು ನೋಡಿ. ಏಯ್ ಲಡ್ಡು, ಏನೋ ಏ <laughs> ನಮ್ಮ ಸಂತು ಬಾಯಿನೂ ಬಂದ್ಬಿಟ್ಟವನೆ.
ಬಾಯಲ್ಲಿ ಇಡ್ಲಾ ಉಡ್ಡು ಅಂತ.
ಹಾಂ, ನಮಸ್ಕಾರ ಅಣ್ಣ.
ನಮಸ್ಕಾರ ಸಂತು ಬಾಯ್, ಮತ್ತೇನು ಸಮಾಚಾರ?
ಏನಿಲ್ಲ ಬಸ್, ಸಾವ್ಕಾರ ಮಂದಿ fridge ತೊಗೊಂಡ್ರೆ 14,400 ರೂಪಾಯಿ ಕೊಟ್ಟು.
ಹಾಂ, ದೊಡ್ಡ ಮಂದಿ ಆಗಿಬಿಟ್ಟಿರಿ ನೀವು.
ದೊಡ್ಡ ಮಂದಿ ನೀವು ಆಗ್ಬಿಟ್ಟಿದ್ರೆ, ಕಾಸು ಇಲ್ಲ ಇಲ್ಲ ಅಂತಾರೆ.
ಆಹಾ ಹಾ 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 ಹಾ. ಬನ್ನಿ ಸ್ನೇಹಿತರೆ, ಇವಾಗ ಓಪನ್ ಮಾಡೋಣ. ಓಪನ್ ಮಾಡೋಣ, ಹಿಡಿ ಹಂಗೆ ವಿಡಿಯೋ ಮಾಡ್ಬೇಕೈತ್ಲೆ.
ಹ್ಮ್.
ಚೊರಕ್ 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 ಚೊರಕ್.
ಇದು ಹೊಸ fridge.
ನೀ ಸೈ ಕೊಡು.
ಅಣ್ಣ ಕಾಲೇಜ್.
ಏ ತೆಗಿಯಾಕ.
ಏ ಯಾಕೋ ಕಡೆ ನಾ ಏನು ಏ ಸಂಜೆ ತಡಿ, ವಿಡಿಯೋ ಮಾಡ್ತೀನಿ ಅದ್ರ.
ವಿಡಿಯೋ ಮಾಡ್ರು ನಾಯಿ ಬರೋದು ನಮ್ಮ ನಡು ಬರೋರ್ಗು ವಿಡಿಯೋ ಮಾಡಿ.
ಹೆಚ್ಚು ಕಮ್ಮಿ ಇದನ್ನ ಇದಾಗಿತ್ತು ಅಂದ್ರೆ ಅದಕ್ಕೆ ವಿಡಿಯೋ ಮಾಡ್ಕೋಬೇಕಲ್ಲ ಮತ್ತೆ. ಬನ್ನಿ ಸ್ನೇಹಿತರೆ, ಈಗ ಓಪನ್ ಮಾಡೋದ fridge ಹೊಸದು.
ಆ fridge ಓಪನ್ ಮಾಡಿದ್ರೆ ವಿಡಿಯೋ ಮಾಡೋದು.
ಹೌದು ಮತ್ತೆ.
ಮನೆ ಕಂಟೆಂಟ್ ಬೇಕಲ್ಲ.
ಮಾಡ್ಕೋಬೇಕು ಫ್ರಿಜ್ದು, ಇನ್ನೇನ್ ಮಾಡ್ತಿ? ಎತ್ತೋದು ಹೆಂಗ ಇದ?
ಎತ್ತದು.
ಹೆಂಗ್ ಕಟ್ ಮಾಡೋಣ? ಬಾಕ್ಸ್ ಕಟ್ ಮಾಡೋದ?
ಕಟ್ ಮಾಡ್ಬಿಡು ವಾಸ, ಕಟ್ ಮಾಡೋ ಮತ್ತೆ ನಿನ್ನ ಮುಂದೆ ಹೆಲ್ಪ್ ಆಗುತ್ತೆ, ಬಾಕ್ಸ್ ಮಾಡು.
ಮತ್ತೆ ಹೆಂಗೇನ್ ಮಾಡೋದು ಈಗ? ತೆಗಿಯೋದು ಹೆಂಗ್ ಮತ್ತೆ fridge ಈಗ ಎತ್ತೋದು ಹೆಂಗ ಅದನ್ನ ಹೇಳು. ಮ್ಯಾಗಿಂದ ಬಿಚ್ಚಿದ್ವಿ. ಹಾ, ಓಪನ್ ಹೆಂಗ್ ಮಾಡೋದು? ಈ ನನ್ನ ಮಗ ನಾಯಿ ತಗೊಂಡ್ ಆಟ ಆಡ್ತಾನೆ, ಬಿಚ್ಚೋಣ ಬಾ ಅಂತಂದ್ರೆ. ಸಂಧ್ಯಾ ಹೋಗ್ಲಿ ಬಿಡೋದ್ ಮ್ಯಾಗ ಬಾಯ್ಲೆ.
ನಾನು ಹೋಗಲ್ಲ, ಇಲ್ಲೇ ಕುಂಡಿರ್ತೀನಿ.
ಬಾರೋ ಬಾ.
ಮತ್ತೆ ಇಲ್ಲಿ ಗೇಟ್ ಹೊರಗೆ.
ಈಗ ತೆಗಿಯೋದು ಹೆಂಗೆ ಹೇಳ ಸ್ವಲ್ಪ ಬಾಯ್.
ಏನಾತ?
ತೆಗಿಯೋದು ಹೆಂಗೆ?
ಇದು ಜಂಪರ್ ಹಿಡಿಯೋದ ರೇಪ್ ಮಾಡು, ರೇಪ್ ಅಟೆಂಪ್ಟ್ ಮಾಡಿದ ಹಿಂಗೆ.
ಹಾ, ಬ್ಲಾಗ್ ಮಾಡತ್ತೀನಿ ಅವ್ನಿಗೆ ನೋಡೋರು.
ಏನಪ್ಪ ಹಕ್ಕಿ ಮತ್ತೆ ನೀ ಎಲ್ರಿ ಹಂಗೆ ತೆಗಿ ಹಂಗೆ ಬೇಕು ನೀವು.
ಹೆಂಗ್? ಏ ಬ್ಯಾಡ ಮತ್ತೆ.
ಏನು ಮತ್ತೇನು ಅದನ್ನೇನು ಮಾಡೋದು ಕೊಡು. ಏ ಒಂದು ಕೆಲಸ ಮಾಡ, ಮ್ಯಾಲ ತಗೊಂಡು ಮತ್ತೆ
ಕರೆಕ್ಟ್ ಅಲ್ಲ, ನಮ್ ಸಂತೋಷ ಗೊತ್ತೈತ್ಲ.
ಸೀರೆ ಎಬ್ಸು, ಲಂಗ ಎಬ್ಸುದು.
ಏನೇನ ಹೆಸರು ಹೆಸರು ಲಂಗ ಎಬ್ಸೋದು ಮಾಡೋದು.
ಓ ಲಂಗ ಮೇಲೆ ಹೋಗಿತ್ತು.
ಬೆಂಡ್ ಮಾಡು. ವಾಚ್ ಬಿದ್ದಿತ್ತಡಿಪ್ಪ, ಅವಾಗ ಒಂದು ಫೋಟೋ ಹೊಡೆದಾಗ ಬಿಟ್ಟಿದ್ನಿ ದೇವ್ರ.
ಯಾರು ಅವಾಗ ಎಷ್ಟು ಹಲ್ಕ ಐತಿ fridge ಒಬ್ಬ ಇಡ್ತಿದ್ದೆ, ಅವಾಗ ಎಷ್ಟು ₹100 ಕೊಡ್ಲಕ್ ಕೂತಿದ್ದೆ.
ಸ್ನೇಹಿತರೆ, ಇದು ನಮ್ಮ ಹೊಸ fridge. ಸಂತು ಸರಿಯಾಗಿ ಸೀಲ್ ಓಪನ್ ಮಾಡ್ತಾನೆ ನೋಡಿ ಸ್ನೇಹಿತರೆ.
ಎಕ್ಸ್ಪೀರಿಯನ್ಸ್ ಬ್ರೋ,
ನೋಡಿ ಸ್ನೇಹಿತರೆ, ಸಂತೋಷ್ ಎಲ್ಲ ಸೀಲ್ ಓಪನ್ ಮಾಡೋಣಂತೆ, ಎಕ್ಸ್ಪೀರಿಯನ್ಸ್ ಅಂತೆ. ಏನದು?
ಎಕ್ಸ್ಪೀರಿಯನ್ಸ್.
ಏ ಸಖತ್ತೈತೆ ಈ ತರ ನಮ್ಮ ಹೊಸ fridge.
ಪಕ್ಕಾ ಮೋಸ. ನಾ ಡಬಲ್ ಡೋರ್ ಮಾಡ್ಕೊಂಡಿದ್ದೀನಿ, ಇವನ್ ಪಕ್ಕ ಬರೋಬ್ಬರಿ.
ಇಲ್ಲೇನೋ ಆಯಿಲ್ ಗೇರು ಏನೇನೋ ಐತೆ.
ಲಾಕ್ ಮಾಡೋಣ ಇದನ್ನ.
ಕೊಟ್ಟವ್ರೆ.
ಯಾವಾಗ ಚಾಲು ಮಾಡಂತ ಹೇಳ್ಯಾರ ಅವ್ರು.
ನೋಡಿ ನೋಡಿ ಸ್ನೇಹಿತರೆ, ಸೀಲ್ ಯಾವ ತರ ಓಪನ್ ಮಾಡ್ತಾನೆ ತೋರಿಸ್ತಾನೆ. ಹಾ, ನನ್ನ ಮಗ ಓವರ್. ತಡಿ, ಕೆಳಗಡೆ ಒಂದೈತೆ.
ಅದೇ ಕಲರ್ ಹೋಗಲ್ಲ ಇದು. ಇದು ನೋಡ, ಲಾಕ್ ಇರ್ತೈತಿ, ಲಾಕ್ ಇಟ್ಕೊಂಡು ಕೊಟ್ಟರಲ್ಲ ಇದನ್ನ.
ಓ ಸ್ನೇಹಿತರೆ, ಕೆಳಗಡೆ ಕಿಡಿತೆ.
ಕೀಲಿ ಕೊಟ್ಟಿಲ್ಲ.
ಈ ತರ ಇದೆ ನೋಡಿ ಸ್ನೇಹಿತರೆ fridge.
ಕೀಲಿ
ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಸ್ಟಾರ್ಟ್ ಮಾಡಕ್ಕೆ ಇನ್ನೊಂದು 3-4 ಅವರ್ ಐತೆ ಅಂತ ಹೇಳಿದ್ದಾರೆ.
ಯಾಕೆ ನಾವು ಈಗ ಚಾಲು ಆಕತಿಲ್ಲ ನೋಡ್ಲಕ್, ಚಾಲು ಮಾಡಿ ನೋಡಬೇಕಲ್ಲ. ಚಾಲು ಆಗ್ಲಿಲ್ಲ ಅಂದ್ರೆ
ಇಲ್ಲ, 4 ಅವರ್ ಹೇಳಿದ್ದಾರೆ.
ಏ ಬೇಡ, ಅದು ಗಾಡಿ ಬಂದಿರ್ತದೆ.
ಆ ಗಾಡಿಯಿಂದ ಬಂದಿಲ್ಲ ಹೇಳೋರಪ್ಪ ಇಷ್ಟು ಅಂತ. ಏನು ತೆಗಿಬೇಕ ಇವೆಲ್ಲ ಸ್ಟಿಕ್ಕರ್ಸು. ಅದೇನು ಬಿತ್ತು ನೋಡು, ಇರು, ಇದೇನು ಬಿತ್ತು ಕೆಳಗಡೆ? ಇದು ಯಾವುದೋ ಒಂದು ಪಿನ್ ಬಿದ್ದೈತೆ.
ಸರಿಯಾಗಿ ಸೀಲ್ ಓಪನ್ ಮಾಡ್ತಾನಲ್ಲ ಸಂತು. ನೋಡಿ ಸ್ನೇಹಿತರೆ, ಯಾವ ಥರ ಓಪನ್ ಮಾಡ್ತಾನೆ. ಪೂರಾನೇ ತೆಗೀತಲ್ಲ ಸಂತು. ಚೆನ್ನಾಗೈತಾ fridge? ಬಡ್ರ ಮಂದಿ fridge ಅಪ್ಪ. ಹಿಂದ್ಗಡೆ ವಿಡಿಯೋ ಮಾಡ್ಕೊ ಹಂಗೆ ಫುಲ್ಲು
ಹಿಂದ್ಗಡೆ ವಿಡಿಯೋ ಮಾಡ್ಕೊಂಡು.
ಫುಲ್ಲು. ಸಾವಕಾಶ ಸಾವಕಾಶ ತೊಳಿ.
ನಾಯಿ ಎಲ್ಲಿ ಹೋದ್ ನೋಡ್ತೀನಿ ನಾನು.
ನಾಯಿ ಮೇಲೆ ಹೋಯ್ತು.
ಎಲ್ಲಿ ಮ್ಯಾಲ ಹೋದಿದ್ದದು?
ಕೆಳಗೆ ಕೊಡಿಲಿ ಈ ಕಡೆ ಹಿಡೀತಿ.
ಪಡವಾರ ಐತಿ ಕರ್ಕೊಂಡ್ರ ಅಂತ ನಮ್ದಿಲ್ಲ.
ಎಲ್ಲ ಡೋರ್ ಓಪನ್ ಐತೆ. ಇದರಲ್ಲಿ ವೈರ್ ಕೊಟ್ಬಿಟ್ಟವ್ರೆ. ಕೇಬಲ್ ಇದು ಡೈರೆಕ್ಟ್ ಕೇಬಲ್ ಹಾಕೋದಿರುತ್ತಾ?
ಹ್ಞೂ.
ಇದಷ್ಟೇ ಕೇಬಲ್ ಹಾಕೋದಂತೆ. ಆಲ್ಮೋಸ್ಟ್ ಇನ್ನೊಂದು 2-3 ಅವರ್ ಬಿಟ್ಟು ಕೇಬಲ್ ಹಾಕಿ ಸ್ಟಾರ್ಟ್ ಮಾಡೋಣ. ಇದೇನೋ ಅರ್ಥಿಂಗು ಇದೆಲ್ಲ ಕೊಟ್ಬಿಟ್ಟವ್ರು ನೋಡಿ. ಅದಕ್ಕೇನೋ ಇದನ್ನಂತಾರಲ್ಲ ಸಂತು, ಅದೇನು ಏನಂತಾರಲ್ಲ ಅದು ಕೊಟ್ಟಿಲ್ಲ. ಸ್ಟಪ್ಲರ್ ಏನು ಸ್ಟಪ್ಲೈಜರ್ ಸಂತ?
ನೀವು ಸ್ಟ್ಯಾಂಡ್ ತರ್ಬೇಕು, ಇದಕ್ಕೆ ಸ್ಟ್ಯಾಂಡ್
ಇದಕ್ಕೆ.
ಹಾಂ, ಸ್ಟ್ಯಾಂಡ್ ಕೊಟ್ಟಿಲ್ವಾ ಸ್ನೇಹಿತರೆ?
ತರ್ಬೇಕಿದ್ದು. ಹಾಂ.
ಸ್ಟ್ಯಾಂಡೇ ಕೊಟ್ಟಿಲ್ವಲ್ಲ, ಸ್ಟ್ಯಾಂಡ್ ಕೊಟ್ಟನಂತ ಹೇಳಿದ್ದಾರೆ, ಸ್ಟ್ಯಾಂಡೇ ಕೊಟ್ಟಿಲ್ಲ. ಏಯ್ ಕೆಳಗಡೆ ಅದಕ್ಕೆ ಇರುತ್ತೆ, ಇರು, ಇದು ಇರು ಇರು
ಸ್ಟ್ಯಾಂಡ್ ಬರುತ್ತೆ ಸ್ಟ್ಯಾಂಡ್.
ಥರ್ಮಾಕೋಲ್ ಕೆಳಗಡೆ.
ಇರುತ್ತೆ ಅದು ತೆಗಿಯೋ, ಇರು ಇರು ಇರು, ಇದು ಮಾಡ್ಕೊ, ವಿಡಿಯೋ ಮಾಡು, ಹಿಡಿತೀವಿ.
ಥರ್ಮಾಕೋಲ್ ಅಟ್ಯಾಚ್ ಐತಿ, ಸ್ಟ್ಯಾಂಡ್ ಐತಿ ಬಿಡು.
ಇಲ್ಲ,
ಇಲ್ಲ, ಥರ್ಮಾಕೋಲ್.
ಏ ಇದೇನು ಸ್ಟ್ಯಾಂಡ್ ಅದು ಅಷ್ಟೇ ಇರ್ತೈತೆ ಅಂತ, ಅದು ಕೆಳಗಿಂದ ಏನೈತ್ಲೆ?
ಸ್ಟ್ಯಾಂಡ್ ಕೊಡಲ್ಲ.
ಆ ಥರ್ಮಾಕೋಲ್ ಐತಿ ಅದು ಸ್ಟ್ಯಾಂಡ್.
ಏ, ಅದು ಹೇಳು.
ಏ ಎತ್ತು ಹೇಳ್ತಾನೆ ಥರ್ಮಾಕೋಲ್ ಹಿಂಗೆ ಎತ್ತು.
ಥರ್ಮಾಕೋಲ್ ಐತಿ ಅದ.
ಅದಷ್ಟ ಸ್ಟ್ಯಾಂಡ್ ನಾರ್ಮಲ್ ಇದ್ರ ಥರ ಕೊಡಂಗಿಲ್ಲ.
ಏಯ್, ಸ್ಟ್ಯಾಂಡ್ ಇರುತ್ತೆ ಮರ, ನಿಂಗೆ ಗೊತ್ತಿಲ್ಲ.
ಸ್ಟ್ಯಾಂಡ್ ಕೆಬ್ಬಂದ್ ಇರ್ತೈತಿ, ಹೋಗಿ ಹುಸ್ಸುಳಿ ಮಗನ.
ಎತ್ತು ಎತ್ತು ಆ ಕಡೆ ಹೇಳ್ತಾನೆ.
ಹೋದ್ ಇಡುದೈತಿ.
ಹಾಂ, ಅಲ್ಲಿ
ಮತ್ತೆ ಎಬಸ್ಲಾತಿದ್ಯಾ ಯಾಕೆ ಮುಗಿಸ್ಕೊತ ನಡಿಲೆ ಅಂದ್ರೆ ಕೆಡುದೈತಿ ಅರ್ಲತ್ತೇನ ಹಿಂಗ್ ಸುತ್ಕೋತ.
ಓ, ಇದು fridge ಡೆಲಿವರಿಗೂ ಅಷ್ಟೇ ಆಯ್ತಾ?
ಇಲ್ಲ, ಈ ಸ್ಟ್ಯಾಂಡ್ ಐತೆ ಒಬ್ಬ, ಇದ ಕೆಳಗಿಂದ ಈ ಸ್ಟ್ಯಾಂಡ್ ಐತಿದೆ, ಅವರ ತೋರ್ಸ್ಕೊಟ್ಟಾರಲ್ಲ ಅವತ್ತು ನನಗೆ. ಈ ಸ್ಟ್ಯಾಂಡ್ ಐತಿದೆ, ಮ್ಯಾಗಿಂದ ಅಟ್ಟೆ fridge ಐತಿದೆ.
ಹೌದಾ? ಅಂದ್ರೆ ಬಾಕ್ಸ್ ಎಲ್ಲ ತೆಗಿಬೇಕಾಗತ್ತೆ.
ಇದನ್ನ ಮಾಡ ಕಡೆ ತೆಗಿತು ಥರ್ಮಾಕೋಲ್ ನೋಡ್ಬಾಯ್ತ. ಸ್ಟ್ಯಾಂಡ್ ಸ್ಟ್ಯಾಂಡ್ ಏನಿದೆ?
ಆಯ್ತು, ಹಿಡಿ ಐತೆ ಹಿಂಗ ಹಿಡ್ದು ನೋಡು, ಎತ್ತು ಅಷ್ಟರ ಕೆಳಗಿಂದ ಎತ್ತುಲ.
ಹಾ.
ಹ್ಞೂ ಬಾ.
ಏ ತಡಿಯ, ನೀನ್ ನೋಡು, ಹಂಗಿತ್ತು ಬಿಡ.
ಆಯ್ತು, ಹಂಗೆ ಅಲ್ಲಿ ಬೀಳುದಿಲ್ಲ, ನಿನ್ ಕೈಯಾಗ ತಾಕತ್ರ ಐತಿಲ್ಲ ಹತ್ತಿರ ಮೊದಲು.
ಹಾ, ಹೋಗಿ ಬಾಡಿ ಗಾರ್ಡ್ ಬಿಲ್ ಇಡಿನ.
ಬಿಲ್ ಯಾಕ್ರು? ಬಿಲ್ ಇರಲಿ. ಯಾಕಡೆ ಇರೋ ಬೆಳಗ?
ಥರ್ಮಾಕೋಲ್ ಹಿಡ್ದ ಎತ್ತು ಅದನ್ನ ಥರ್ಮಾಕೋಲ್.
ಹಾಂ.
ಥರ್ಮಾಕೋಲ್ ಇದಕ್ಕೆ ಥರ್ಮಾಕೋಲ್ ತೆಗಿದೈತೋ, ಥರ್ಮಾಕೋಲ್ ತೆಗಿದೈತೆ ಅಂತ ಹೇಳತ್ತೀನಿ ಸಂತ.
ಇದ್ನ್ಯಾಕೆ ಇಲ್ಲಿ ಇಟ್ಟಿದೆ ಮತ್ತೆ? ತೆಗಿಲ್ಲ ಅದ್ನ.
ಎಲ್ಲಿ ಬೇಕಿದೆ?
ಇಲ್ಲೇ ಇಲ್ಲ ನೋಡು.
ಏ ಅಲ್ಲೆಲ್ಲ ಇಲ್ಲಿ ಅಲ್ಲೇನು ಇಡ್ತಿ?
ಇಲ್ಲಿ ಇಲ್ಲಿ ಇಡು, ಇಲ್ಲೇ ಅದಲ್ಲ ಒಂದೇ ಇದು.
ಹಾಂ, ಅಲ್ಲಿ ಪಿನ್ ಐತೆ, ಹೆಂಗೋ ಸ್ವಿಚ್ ಐತೆ. ಇಲ್ಲಿ ಇಟ್ಬಿಡೋಣ ಸ್ನೇಹಿತರೆ fridge ನ, ತೆಗೆದು ಬಿಡು ಅದನ್ನ. ಹ್ಞೂ, ಕರೆಕ್ಟಾಗಿ ಕುತ್ಕೊಳಿಸ್ಬಿಡು.
ಕರೆಕ್ಟ್ ಲೆವೆಲ್ ಇದೆ ಅಷ್ಟು.
ಹಾಂ,
ಹಿಂಗ ನೋಡು.
ಅಷ್ಟೇ ಬಿಡು, ಹಂಗೆ ಅಷ್ಟೇ.
ಬಿಡು. ವೈರ್ ಅದು ಅದಾದ್ಮೇಲೆ ಮೇಲ್ಗಡೆ ಹಾಕಿಬಿಡೋಣ.
ವೈರ್ ಇಲ್ಲ ಹೋದ್ರೆ.
ವೈರ್ ಹಿಂದ್ಗಡೆ ಐತಲ್ಲ.
ಎಲ್ಲೇ ತಿನ್ನಗಡೆ.
ಇಷ್ಟ ಐತೆ ನೋಡಿ ಸ್ನೇಹಿತರೆ ಫ್ರಿಜ್ಜು.
ಅವ ಇಟ್ಟಿರ್ತೈತಿ ಮತ್ತೆ ನಾನು ಇದಕ್ಕೆ ನೋಡಿ.
ಅದು ತೆಗಿ ಇರೋ, ಅದು ಎತ್ತು ಬಿಟ್ಟು ತೆಗಿಯೋಣ. ಇರಿ ಸ್ನೇಹಿತರೆ, ಮೂರು ಜನ ಎತ್ತು ಬಿಟ್ಟು ತೆಗಿತೀವಿ. ಪರವಾಗಿಲ್ಲ, ಬೇಡ ಬಿಡಿ, ಥರ್ಮಾಕೋಲ್ ಎದ್ದು ಬಿಡಿರ್ಲಿ ಅಂತ ಹೇಳ್ತಾವ್ರೆ ಹುಡುಗರು. ಇರಲಿ, ಈ ಒಳಗಡೆ ಎಲ್ಲ ತೆಗೆದ್ಬಿಡೋಣ.
ಯಾರೋ ಪಾಪ ಬಂದವ್ರು ಮಾಡೋ ಕೆಲಸ
ಏನೇನೈತೆ ಬಿಚ್ಚಿದೆ ಎಲ್ಲ ಸ್ಟಿಕ್ಕರ್ಸು. ಇದೇನಿದು?
ಒಂದು ಕೇಸ್ ಬಿಯರ್ ಹಿಡಿಯಲ್ಲ ಇದರಲ್ಲಿ, ಇಂಥ fridge ತರ್ಸೋಣ.
ನೀನು ಬೇರೆ ಇಡಕ್ಕೆ fridge ತೊಗೊಂಬಂದಿನಿ ಅಲ್ಲಮ್ಮ ಬಡ್ಸಿಂಗ್ ಅದು. ಇದೇನೇನೋ ಐತೆ ನೋಡಿ ಸ್ನೇಹಿತರೆ, ಈ ಥರ ಓದು. ಅಲ್ಲಿವ್ರಿಗೆ ಇಂಗ್ಲೀಷ್ ಇಂಗ್ಲೀಷ್ ಓದು.
ಓದ್ಯಾನ ಮುಖ ಕುಂತ್ಕೊಂಡು.
ಇದು ಪೂರ್ತಿ ಆಚೆನೆ ಬಂದ್ಬಿಡುತ್ತಲ್ಲ ಹಿಂಗೆ.
ಮತ್ತೆ ಆಚೆನ ಬರ್ತೈತಿ ಅಂತ ಅದ್ರಾಗ ತರಕಾರಿ ಇಡೋದು.
ತರಕಾರಿ ಇದ್ರಾಗ ಇಡುದೇನ?
ಕೆಳಗೆ ಎಬ್ಸಿದ್ಲಿ ಅದು.
ಇದ್ರಾಗಲ್ಲ, ಇದ್ರಾಗ ತರಕಾರಿ ಇಡುದಂತೆ. ಮತ್ತು ಬೀರ್ ಬಟ್ಲಿ ಇಲ್ಲಿ ಸೈಡ್ಗೆ ಇಡುದೇನು? ಎರಡು, ಒಂದು, ಎರಡು, ಮೂರು, ನಾಲ್ಕು, ಐದು, ಒಂದು 10 ಬೀರ್ ಕುತ್ಕೊಳ್ತೇವೆ ಸ್ನೇಹಿತರೆ, ಅಷ್ಟೇ. ಇದರಲ್ಲಿ ಏನು ಮೊಟ್ಟೆ ಇಡೋದಂತೆ ಸ್ನೇಹಿತರೆ.
ಇದು ಆಗೈತ್ಲೆ ಕುಂಡೆ ಅವಾಗ.
ಇದರಲ್ಲಿ ಮೊಟ್ಟೆ ಇಡೋದು. ಇದರಲ್ಲಿ ಐಸ್ ಕ್ಯೂಬು, ಓಲ್ಡ್ ಮಂಕ್ ಕುಡಿಬೇಕಾದ್ರೆ ಕುಡಿಯೋದು.
ಐಸ್.
ಸಂತು, ಓಲ್ಡ್ ಮಂಕ್ ಕುಡಿತೀಯ? ಯಾವ್ದು ಕುಡಿತೀಯಾ?
ಹಾಂ, ಅವಳು ಕೊಡ್ತೀವಿ.
ನೀನು?
ಓಲ್ಡ್
ಓಲ್ಡ್ ಮಂಕ್. ನಾವು ಯಾವುದೂ ಕುಡಿಯಲ್ಲ.
ಚಂಡಕಿ ಮಾಕಿ ಓಲ್ಡ್ ಮಾ.
ಅವಳು ಆ ಹೇಳ್ತಾರ.
ಇದು ಇಲ್ಲೇ ಇಟ್ಬಿಡೋಣ ಸ್ನೇಹಿತರೆ. ಇದೇನು ಇದು? ಎದ್ರ ಬಟನ್ ಇದು?
ಆ ನಿನ್ನ ಸಾಮಾನು.
ನಾನು ವಿಡಿಯೋ ಮಾಡತ್ತೀನಿ.
ಬಿತ್ತಲ್ಲ ಇದು.
ತೆಗಿ. ಇದೇ ಅದ್ರದ್ದು ಬಟನ್ ಅಂತ ಗೊತ್ತಾಗ್ತದೆ.
ಏ ಈಡದ ಎದರ್ದ್ರ ಇರ್ತೈತಿ ಅದಕ್ಕೆ ರಿಪೇರಿದು ಮಾಡ್ಲಕ್ಕದು ಏನ್ರ ಬಂದು.
ಇಲ್ಲೇ ಇಟ್ಬಿಡೋಣ, ಪರವಾಗಿಲ್ಲ, ಇಟ್ಬಿಡೋಣ. ಸೀಲೆಲ್ಲ ಓಪನ್ ಆಯಿತು.
ಸಮಸ್ಯೆ ಇದೆ ಏನೋ fridge ಅಂತ ಏನೋ ಸಮಸ್ಯೆ ಇದೆ.
ಹಾಂ.
ಪಾಪ ಮದುವೆ ಆಗಿದೆ ಹುಡುಗ ತಂದಿಲ್ಲ, ಮದುವೆ ಆದ ಹುಡುಗ ತಂದ.
ಬನ್ನಿ ಸ್ನೇಹಿತರೆ, ಹಿಂಗೈತೆ ನೋಡಿ fridge. ಇವಾಗ ಬಾಕ್ಸ್ನ ಮಡ್ಚಿಟ್ಬಿಡೋಣ ಸ್ನೇಹಿತರೆ.
ಆಕಾಶ ಅಂತ ತರ್ತಿತ್ತು ಈ fridge ಇದು ನೀವು ತರ.
ಅಣ್ಣ ಬಾಂಡ್ ಬಂದ್ಬಿಟ್ಟವನೆ, ಅಮಿತ್ ಬಿರಾದರು. ಇವನೇ fridge ಸ್ಟಾರ್ಟ್ ಮಾಡ್ತಾವನೆ. ಸ್ಟಾರ್ಟ್ ಮಾಡಿಬಿಟ್ಟ ಅಮಿತ್ ಬಿರಾದರ್. ಸ್ಟಾರ್ಟ್ ಆಯ್ತನು? ಓ ನೋಡಿ ಸ್ನೇಹಿತರೆ, ಇವಾಗ ಏನೇನೋ ಮಾಡ್ತಾವ ಅಣ್ಣ ಬಾಂಡು. ನನಗಂತೂ ನಮ್ಮ ತಾಯಿನೂ fridge ಗೊತ್ತಿಲ್ಲ, ಆಪ್ರೇಟ್ ಮಾಡೋದು ಹೆಂಗಂತ ಗೊತ್ತಿಲ್ಲ. ಇಲ್ಲ ನೋಡಿ ಸ್ನೇಹಿತರೆ, ಬಾಡಿಗಾರ್ಡ್. ಹಾಯ್ ಬಾಡಿಗಾರ್ಡ್, ಚಲ್ ನಿಕಲ್. ನೋಡಿ ಸ್ನೇಹಿತರೆ, ಏನೇನೋ ಮಾಡ್ತಾನೆ ಅಣ್ಣ ಬಾಂಡು. ನನಗೆ ಅಷ್ಟೊಂದು ಗೊತ್ತಿಲ್ಲ fridge ಬಗ್ಗೆ. ಸ್ಟಾರ್ಟ್ ಅಂತೂ ಆಗಿಬಿಟ್ಟೈತೆ.
ಫ್ರಿಜ್ಜಲ್ಲಿ ಸಿಗರೇಟ್.
ಏನೇನೋ ಸಿಕ್ಬಿಡತೈತಲ್ಲ ಫ್ರಿಜ್ಜಲ್ಲಿ. ಏ ಅದ್ರಲ್ಲಿ ಬಿಲ್ಲು ಗಿಲ್ಲು ಐತಲ್ಲೋ ಇನ್ನೂ. ಆಮೇ ಚೆನ್ನಾಗೈತಲ್ಲ fridge? ಹಾಂ, ಚೆನ್ನಾಗೈತಾ? ಅವ್ನ ಕೈಯಾರ ಸ್ಟಾರ್ಟ್ ಮಾಡಿಬಿಟ್ಟಿದ್ವಿ. ಇವಾಗ ಅದು ಟೊಮೆಟೊ ಗಿಮೆಟೊ ಸ್ವಂತ ತೊಗೊಂಬರೋ. ಏ ಇದನ್ನ ತೋ, ಜಾಮೂನು ಮನೇಲಿ ಮಾಡಿರೋ ಜಾಮೂನ್ ಇದು. ಅಮಿತ್ ಅವ್ರ ಅಮ್ಮ ಮಾಡಿರೋದು ಜಾಮೂನ್. ಇಟ್ಕೊ, ಇಟ್ಬಿಡ ಹಂಗೆ.
ತಡಿ ತಡಿ,
ಹಾಂ.
ಕೋಲ್ಡ್ ಆಗಲ್ಲ.
ಕೋಲ್ಡ್ ಇಲ್ಲ, ಈ ಜಾಮೂನ್ ಇಡ್ಲ.
ಒಂದು 10 ನಿಮಿಷ ಆಗಲಿ, ವಾಸ ಬರ್ತಾವೆ.
ಸ್ವೀಟ್ ಫಸ್ಟ್ ಪೈಲ ಸ್ವೀಟ್ ಇಡ್ತಾ ಇದ್ವಿ ಫ್ರಿಜ್ಜಲ್ಲಿ. ಅಮಿತ್ ಭಾಯ್, ಮತ್ತೇನು ಇಲ್ಲ, ಅದು ಗಿರಣಿ ಮಿಷಿನ್ ಬಿಡೋದು. ಅದು ಏನೋ ಏನೇನೈತೆ. ಫಸ್ಟು fridge ಇಟ್ಬಿಡೋಣ. ಸಾರಿ, fridge ಅಂತ ಇದ್ದೀನಿ, ಫ್ರಿಜ್ಜಲ್ಲಿ ಜಾಮೂನ್ ಇಟ್ಬಿಡೋಣ. ಮತ್ತೇನು ಅಮಿತ್ ಭಾಯ್? ಏ, ಅದ್ರ ಇದ್ರದ್ದು ಐತಳೋ, ಅದು ಬಾಕ್ಸಲ್ಲಿ ಕೆಳಗಡೆ ಐತಲ್ಲ, ಇದೊಂದು ರ್ಯಾಕ್ ಕೊಟ್ಬಿಟ್ಟವ್ರು ನೋಡು ಹಿಂಗೆ. ಇದ್ರಾಗ ಏನು ಹಿಡ್ದು? ಈರುಳ್ಳಿ ಏನು? ಹಾಂ, ಏನು ಹಿಡ್ದು ಅಂತ ಗೊತ್ತಿಲ್ಲ. ಅಂತೂ ಇಂತೂ ಸ್ಟಾರ್ಟ್ ಮಾಡಿದ್ದೀವಿ ಫ್ರಿಜ್ನ. ಜಾಮೂನ್ ಇಟ್ಬಿಡ್ಲ ಫಸ್ಟ್ ಸ್ವೀಟ್ ರೀ ಆಮೇ.
ಆಗಲ್ಲ, ಕೋಲ್ಡ್ ಆಗಲ್ಲ.
ಹಾಂ.
ಕೋಲ್ಡ್ ಆಗಲ್ಲ.
ಆದತ್ತೆ, ಅದೇನು ನಾರ್ಮಲಾಗಿ ಆಗತ್ತೆ. ಹಾಂ, ಕೋಲ್ಡ್ ಆಗ್ತೈತೆ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ಕೋಲ್ಡ್ ಫುಲ್ಲಾಗಿ ಇದನ್ನಾಗ್ತೈತೆ. ಹಾಂ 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 ಹೆಂಗೆ ಸಕ್ಕತ್ತಾಗಿ ಗಾಳಿ ಬರ್ತೈತೆ ಅಂದರೆ ಸೈಕಾಗಿ ಬರ್ತೈತೆ. ಏನೇನೋ ಇಟ್ಬಿಟ್ಟವ್ರೆ. ಏನೈತಮ್ಮೆ? ಏ, ಮುಖ ಹತ್ರ ತೊಳ್ಕೊಬಿಡು. ಕೈ ಕೈ ತೊಳೆಯಕ್ಕೆ ಇಟ್ಟಿರೋ ಟವಲ್ ಅದು. ಅಣ್ಣ ಬಾಂಡ್ ಬಾಡಿ ನೋಡ್ರಿ, ಹೊಟ್ಟೆ ನೋಡಿ, ಹೊಟ್ಟೆ ಹೊಟ್ಟೆ. ಪಬ್ಜಿ, ಬರೇ ಪಬ್ಜಿ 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 ಅಂತ ಸಾಯ್ತಾ ಇರ್ತಾನೆ ನನ್ನ ಮಗ. ಯಾವಾಗ ನೋಡು ಪಬ್ಜಿ. ನಮ್ಮ ಬ್ಯಾಚುಲರ್ ಮನೆ ಆಗಲಿ ರೂಮ್ ಆಗಲಿ ಹೆಂಗಿರುತ್ತೆ ಗೊತ್ತಾ? ಉತ್ತರ ಕಡೆಯಿಂದ ಹೋಳಿಗೆ ಮನೇಲಿ ಅವ್ರ ಅಮ್ಮ ಅವ್ರು ಇವ್ರು ಮಾಡಿರೋದು. ನಮ್ಮ ಮಾತ್ರ ಏನು ಮಾಡಿಕೊಟ್ಟಿಲ್ಲ.
ಅವ್ರ ಅಮ್ಮ, ಅವ್ರ ಅಪ್ಪ, ಅವ್ರ ಅಜ್ಜಿ, ಅವ್ರ ತಾತ.
ಚಪಾತಿ ರೊಟ್ಟಿ ಗಿಟ್ಟಿ ಎಲ್ಲ ಮಾಡಿಬಿಟ್ಟು ಇಟ್ಬಿಟ್ಟಿದ್ದೀವಿ ಇಲ್ಲಿ. ಅಷ್ಟೇ ಅಲ್ಲ ಸ್ನೇಹಿತರೆ, ಇನ್ನೂ ರೊಟ್ಟಿ ಗಿಟ್ಟಿ ಇಲ್ಲಿ ಪೇಪರ್ ಮೇಲೆ ಕೆಳಗಡೆ ಹಾಸ್ಬಿಟ್ಟಿದ್ವಿ ಹಂಗೆ. ಅವರಮ್ಮ ಮತ್ತು ಇವರಮ್ಮ ನಮ್ಮ ವೈನಿಯವರು ಮಾಡಿಬಿಟ್ಟು ಕೊಟ್ಬಿಟ್ಟವ್ರೆಲ್ಲ ಇಟ್ಬಿಟ್ಟಿದ್ವಿ. ಇವಾಗೆಲ್ಲ ಟೊಮೆಟೊ ಗಿಮೆಟೊ ಏನೇನೈತಲ್ಲ, ಕೈಪಲ್ಯ ಅದು ಇದು ಎಲ್ಲ ಫ್ರಿಜ್ಜಲ್ಲಿ ಸ್ಟಾಕು. ಆಮೇ ಫ್ರಿಜ್ನಾಗ ಇಟ್ಬಿಡ್ಲ, ನಿನ್ನ ಕೈಯಾರ ಇಟ್ಬಿಡ್ಲ.
ಇಡು ನಮ್ಮ ಕೋಲ್ಡ್ ಆಗಲ್ಲ ಇಲ್ಲ ವಾಸ.
ಏ, ಆಗೈತು, ನೀನು ನೋಡ್ ನೋಡ್ ಬಾಯ್ಲಿ. ವಾಸದ ಏನು ಬರಲ್ಲ. ಹಾಂ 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 ಫ್ಯಾನ್ ಆಫ್ ಆದಾಗ ಆನ್ ಮಾಡ್ಕೊಂಡು ಬಿಡೋದು ಅಷ್ಟೇ. ಇರಿ, ಇಡ್ತೀನಿ. ಸ್ನೇಹಿತರೆ, ಫ್ರಿಜ್ಜಲ್ಲಿ ಲಿಂಬೆಹಣ್ಣು, ಟೊಮೆಟೊ, ಬದನೆಕಾಯಿ ಮತ್ತು ಬೀನ್ಸ್ ಅದು ಇದು ಇಟ್ಬಿಟ್ಟಿದ್ವಿ. ಲವಂಗ, ಸರಿ ಲವಂಗ ಅಂತೀನಿ, ಇದ್ರ ಏನಂತ ಗೊತ್ತಿಲ್ಲ, ಮೆಣಸಿನ್ಕಾಯಿ. ಊಟ ಮಾಡಿದೆ ನಮ್ಮೆ. ಸ್ನೇಹಿತರೆ, ಇದೇ ನಮ್ಮ ಫ್ರಿಜ್ಜು. ಓ ಸಾರಿ, ಇದರಲ್ಲಿ ಇದನ್ನು ಹಾಕ್ಬಿಟ್ಟಿದ್ದೀವಿ ಐಸ್ ಕ್ಯೂಬ್ಗೆ ರೆಡಿ ಮಾಡೋಕ್ಕೆ. ನೋಡೋಣ, fridge ಮಾತ್ರ ಸಖತ್ತೈತೆ. ಈ ವಿಡಿಯೋ ಇಲ್ಲಿಗೆ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಟಾಟಾ, ಬಾಯ್.